Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಕಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾವ ರೀತಿ ಅಂದರೆ, ಇಲ್ಲಿ ನೋಡಿ, ನಾನು ಬಾಡಿ ಮೆಜರ್ಮೆಂಟನ್ನು ತಗೊಂಡಿದ್ದೀನಿ. ಬಾಡಿ ಮೆಜರ್ಮೆಂಟು ಬಂದು ಈ ರೀತಿ ಇದೆ ನೋಡಿ. ರೆಡಿ ಏನೇನು ನಮಗೆ ಎಷ್ಟು ಒಂದು ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಏನೆಲ್ಲ ಅಳತೆ ಬೇಕು ಇದೆಲ್ಲನೂ ಬರೆದಿಟ್ಕೊಂಡಿದ್ದೀನಿ ನಾನು. ಈ ಅಳತೆಯನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಕಟಿಂಗನ್ನು ಮಾಡ್ಕೊಳ್ಳೋದು. ಫಸ್ಟ್ ಸ್ಲೀವ್ಸ್ ಕಟಿಂಗ್ ಮಾಡ್ತೀನಿ, ನಂತರ ಬಾಡಿ ಪಾರ್ಟ್ ಕಟಿಂಗ್ ಮಾಡ್ತೀನಿ. ಫುಲ್ ವೀಡಿಯೋದಲ್ಲಿ ನಮಗೆ ಫುಲ್ ಈ ವಿಡಿಯೋದಲ್ಲಿ ಫುಲ್ ಪ್ಯಾಕೇಜ್ ಅಂದರೆ ಒಂದು ಬ್ಲೌಸನ್ನು ಕಟಿಂಗ್ ಮಾಡುವುದು ಹೇಗೆ ಅನ್ನೋ ಫುಲ್ ಪ್ಯಾಕೇಜನ್ನು ನೀವು ಕಲಿತೀರಾ. ಮಿಸ್ ಮಾಡ್ದೇನ ಕೊನೆವರೆಗೂ ಸ್ಕಿಪ್ ಮಾಡ್ದಂತೆ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡ್ಬೋದು, ಲೆಂತ್ ಇರ್ಬೋದು, ವಿಡ್ತ್ ಇರ್ಬೋದು. ಇದು ನಲವತ್ತು ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಆಗಿರುತ್ತೆ. ದೊಡ್ಡ ಅಳತೆ ಬ್ಲೌಸ್ ಕಟಿಂಗು ಮತ್ತು ಲೆಂತ್ ಸ್ಲೀವ್ಸ್ ಆಗಿರುತ್ತೆ. ಇಷ್ಟೆಲ್ಲ ಅಳತೆನ ಇಟ್ಕೊಂಡು ನಾವು ಯಾವ ರೀತಿ ಬ್ಲೌಸ್ ಕಟಿಂಗನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ. ಈಗ ನೋಡಿ, ಇಲ್ಲಿ ಇಟ್ಟಿದ್ದೀನಿ ಇದನ್ನು. ಈಗ ಇಲ್ಲಿ ತೋರಿಸ್ತೀನಿ ನೋಡಿ. ರೆಡಿ ನಾಲ್ಕು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾಲ್ಕು ಫೋಲ್ಡ್ ಮಾಡ್ಕೊಂಡು ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋಣ. ಫಸ್ಟು ಹತ್ತು ಇಂಚಿದೆ. ಹತ್ತು ಇಂಚು ಹೇಗೆ ಬಂತು? ಒಂಬತ್ತು ಇಂಚು ರೆಡಿ ಇದೆ ನಮಗೆ. ಅದರಲ್ಲಿ ಹತ್ತು ಅರ್ಧ ಕೆಳಗಡೆ ಫೋಲ್ಡಿಂಗ್ ಹೋಗುತ್ತೆ, ಮೇಲ್ಗಡೆ ಫೋಲ್ಡಿಂಗ್ ಸ್ಟಿಚಿಂಗ್ಗೆ ಅರ್ಧ ಇಂಚು ಹೋಗುತ್ತೆ. ಅದು ಎರಡು ಕಡೆಯೂ ಹತ್ತು ಇಂಚನ್ನು ತೆಗೆದಿದ್ದೀನಿ. ತೆಗೆದು ನಾನು ಈಗ ಒಂದು ಗೆರೆಯನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇಲ್ಲಿ ನೋಡಿ, ರೆಡಿ ಹತ್ತು ಇಂಚಾಯಿತು ಸ್ಲೀವ್ಸ್ದು. ಇಲ್ಲಿ ನೋಡಿ, ಸ್ಲೀವ್ಸ್ ಅಳತೆ ಬಂದು ರೆಡಿ ಹತ್ತು ಇಂಚು, ಲೂಸ್ ಬಂದು ಐದೂವರೆ ಇಂಚು. ಇಲ್ಲಿ ನೋಡಿ, ಫಸ್ಟ್ ಈಗ ಫಸ್ಟು ಲೂಸ್ ಅಳತೆ ಲೂಸ್ ಏನಿದೆ ಅದನ್ನು ಐದೂವರೆ ಇಂಚಿಗೆ ತೆಗೆದುಕೊಳ್ಳೋಣ. ತೆಗೆದುಕೊಂಡು ಈಗ ಇಲ್ಲಿಂದ ಇಲ್ಲಿಗೆ ನಾವು ಡೌನಿಂಗ್ ಎಷ್ಟು ಕೊಡಬೇಕು, ಇದು ಒಂದು ರೂಲ್ಸ್, ಒಂದು ಫಾರ್ಮುಲಾ ಅಂತಲೇ ಇಟ್ಕೊಳ್ಳಿ. ನಮಗೆ ನಾನು ನಿಮಗೆ ಇಂಟ್ರೆಸ್ಟ್ ಇದ್ದು ಕಮೆಂಟಲ್ಲಿ ತಿಳಿಸಿದ್ರೆ ಎಷ್ಟೆಷ್ಟು ಅಳತೆಗೆ ಎಷ್ಟೆಷ್ಟು ಡೌನಿಂಗನ್ನು ಹೇಗೆ ತಗೊಳ್ಳೋದು ಅನ್ನೋದು ಅನ್ನೋದನ್ನು ಡೀಟೇಲಾಗಿ ನಿಮಗೆ ಸ್ಲೀವ್ಸ್ ಡೌನಿಂಗ್ ಅಂದರೆ ಒಂದು ವೀಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ. ನೀವು ಎಷ್ಟು ಕಮೆಂಟಲ್ಲಿ ಕೇಳ್ತೀರಾ ಅನ್ನೋದ್ರ ಮೇಲೆ ನಾವು ವೀಡಿಯೋನ ಮಾಡ್ತೀನಿ. ಇದು ತುಂಬಾ ಮುಖ್ಯ ನಿಮಗೆ. ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ನೋಡಿ ಈಗ ನೋಡ್ಕೊಳ್ಳಿ. ಈಗ ಏನಂದರೆ, ಈಗ ಇಷ್ಟಕ್ಕೆ ಇಷ್ಟು ಡೌನಿಂಗ್ ಹೇಗೆ ಅಂದರೆ ಹತ್ತು ಇಂಚು ಒಳಗೆ ಇರುವಂಥದ್ದು, ಅದಕ್ಕೆ ನಾವು ಮೂರುವರೆ ಇಂಚನ್ನು ತಗೋತೀವಿ. ಹತ್ತು ಇಂಚು ಹತ್ತು ಇಂಚು ಬಂದಾಗ ಮೂರುವರೆ ಇಂಚನ್ನು ತಗೋತೀವಿ. ಹತ್ತು ಇಂಚು ಮೇಲ್ಪಟ್ಟು ಬಂದಾಗ ನಾವು ನಾಲ್ಕು ಇಂಚನ್ನು ತಗೋಬೇಕು. ಮೂರು ಇಂಚನ್ನು ತಗೊಳ್ಳೋದು ಅದು ಇದೆ, ಅದನ್ನು ಎಷ್ಟು ಇಂಚಿಗೆ ಬಂದಾಗ ತಗೋಬೇಕು. ಮತ್ತು ಎರಡೂವರೆ ಇಂಚು ತಗೊಳ್ಳೋದು ಇದೆ, ಅದನ್ನೇ ಎಷ್ಟು ಇಂಚು ತಗೊಳ್ಳೋವಾಗ ತಗೋಬೇಕು ಅನ್ನುವಂಥದ್ದನ್ನು ಮುಂದಿನ ದಿನಗಳಲ್ಲಿ ಹೇಳ್ಕೊಡ್ತೀನಿ. ಅದು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಖಂಡಿತ ಕಮೆಂಟಲ್ಲಿ ತಿಳಿಸ್ಬೇಕು. ಈ ಎಲ್ಲ ಸೈಜ್ ಆ ಸ್ಲೀವ್ಸ್ಗೆ ನೀವು ಯಾವ್ಯಾವ ರೀತಿ ಡೌನಿಂಗನ್ನು ತೆಗೆದು ತೆಗಿತೀರಾ ತಿಳಿಸಿ ಅಂದರೆ ಖಂಡಿತವಾಗ್ಲೂ ಅದನ್ನೇ ಒಂದು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಈಗ ನೋಡಿ, ಇದಕ್ಕೆ ನಾನು ಮೆ ಈ ಮೆಜರ್ಮೆಂಟಿಗೆ ತೆಗಿತಾ ಇರುವಂಥದ್ದು ಮೂರುವರೆ ಇಂಚು.
ಇಲ್ಲಿ ಮೂರುವರೆ ಇಂಚು ಮಾರ್ಕನ್ನು ಮಾಡಿಕೊಂಡೆ. ಮಾಡ್ಕೊಂಡು ಇಲ್ಲಿ ಎರಡು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ಇಂಚು, ಇಲ್ಲಿ ಒಂದು ಇಂಚು ಆದಮೇಲೆ ಇಲ್ಲಿಗೆ ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕೋಬೇಕು. ಸ್ಟ್ರೈಟ್ ಗೆರೆ ಹಾಕ್ಕೊಂಡ್ರಿ ಅಲ್ವಾ, ಸ್ಟ್ರೈಟ್ ಗೆರೆ ಹಾಕೊಂಡ್ಮೇಲೆ ಇಲ್ಲಿಗೂ ಇಲ್ಲಿಗೂ ಸೆಂಟರ್ ಪಾಯಿಂಟ್ ಬರುತ್ತೆ ನೋಡಿ. ಈ ಸೆಂಟರ್ ಪಾಯಿಂಟಿಂದ ಏಳು ಇಂಚು ಬಂದಿದೆ, ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡೆ. ಮಾರ್ಕ್ ಹಾಕೊಂಡ ನಂತರ ಹಾಫ್ ಇಂಚ್ ಮೇಲ್ಗಡೆಗೆ ಹಾಫ್ ಇಂಚನ್ನು ಮೇಲ್ಗಡೆಗೆ ಇಟ್ಕೋಬೇಕು ಈ ಇದರಲ್ಲಿ. ಈಗ ಇಲ್ಲಿಂದ ನೋಡಿ ಈ ಶೇಪ್ ಬಂದು ಈ ಪಾಯಿಂಟನ್ನು ಸೇರಿ ಇಲ್ಲಿ ಈ ರೀತಿ ಬಂದು ಇಲ್ಲಿ ಈ ರೀತಿ ಸೇರಬೇಕು. ಜೊತೆಗೆ ಇಲ್ಲಿ ಇಲ್ಲಿಂದ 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 ಇಲ್ಲಿಗೆ ಒಂದು ಪಾಯಿಂಟ್ ಮಾಡಿದ್ವಲ್ಲ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಮೂರು ಇಂಚಿದೆ, ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಕಾಲು ಇಂಚು, ಕಾಲು ಇಂಚನ್ನು ಬಂದಾಗ ನೋಡಿ ಇಲ್ಲಿಂದ ಈ ರೀತಿ ಬಂದು ನೋಡಿ ಈ ರೀತಿ ಬಂದು ಇಲ್ಲಿ ಈ ಪಾಯಿಂಟ್ಗೂ ಸೇರಿಕೊಂಡು ಇದು ಈ ರೀತಿ ಸೇರುತ್ತೆ. ಇದು ನಮಗೆ ಏನು ಹೇಳ್ತೀವಿ ನಾವು ಇದಕ್ಕೆ ಶೇಪ್ ತೆಗೆದು ಹೇಳ್ತೀವಲ್ಲ, ಅದನ್ನು ಇದು ಮಾಡ್ಕೋಬೋದು. ಈಗ ನೋಡಿ ಕಟಿಂಗನ್ನು ಮಾಡೋಣ. ಈಗ ನೋಡ್ಬೋದು, ಈಗ ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಈಗ ಇಲ್ಲಿ ಈ ಕಟಿಂಗನ್ನು ಈ ರೀತಿ ಮಾಡ್ಕೊಂಡಾಯಿತು. ಈಗ ನಾವು ಶೇಪ್ ತೆಗಿಬೇಕಲ್ವ, ಇಲ್ಲಿಗೆ ಒಂದು ಟಕ್ ಒಂದು ನ್ಯಾಚ್ ಮಾಡ್ಕೊಳ್ಳೋಣ, ಯಾಕೆಂದರೆ ನಮಗೆ ಅದು ಗೊತ್ತಾಗಬೇಕು, ಅದಕ್ಕೋಸ್ಕರ. ಈಗ ನೋಡಿ ಇಲ್ಲಿಂದ ಇಲ್ಲಿಗೆ ಶೇಪ್ ನಾನು ಹೇಳಿದ್ನಲ್ಲ, ಇಷ್ಟು ಶೇಪನ್ನು ತೆಗೆದ್ರೆ ಆಯಿತು. ಇದು ಬಂದು ಇಲ್ಲೇ ಸೇರಿದ್ರಾಯಿತು. ಇದು ಪರ್ಫೆಕ್ಟಾದ ಸ್ಲೀವ್ಸ್ ಕಟಿಂಗ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬರುವಂಥ, ನೀಟಾಗಿ ಎಲ್ಲೂ ಬೋ ಗುಪ್ಪೆ ಬರದೇ ಇರೋ ರೀತಿ, ಮುದ್ದೆ ಬರದೇ ಇರೋ ರೀತಿ ಬಂತು. ಈಗ ಸ್ಲೀವ್ಸ್ ಕಟಿಂಗ್ ಆಗಿದೆ. ಈಗ ಇದನ್ನು ನಾವು ಬಾಡಿ ಪಾರ್ಟ್ ಕಟಿಂಗನ್ನು ಮಾಡ್ಕೋಬೇಕು. ಇದನ್ನು ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಈಗ ನೋಡಿ ಈ ರೀತಿ ಫೋಲ್ಡಿಂಗನ್ನು ಮಾಡಿಕೊಂಡೆ ಕೆಳಗಡೆವರೆಗೂ ಇದನ್ನು ಈ ರೀತಿ ಇಟ್ಕೊಂಡು ಈಗ ಇಲ್ಲಿ ಮೆಜರ್ಮೆಂಟ್ ಎಷ್ಟಿದೆ ರೆಡಿ ನೋಡಿ, ರೆಡಿ ಹತ್ತು ಇಂಚಿದೆ. ಇದನ್ನು ನಾವು ರೆಡಿ ಹತ್ತು ಇಂಚು ಪ್ಲಸ್ ಎರಡು ಇಂಚು ಹತ್ತು ಹನ್ನೆರಡು ಇಂಚಿಗೆ ನಾವು ಇದಕ್ಕೆ ಮಾರ್ಕನ್ನು ಮಾಡ್ಕೊ ಮಾಡಿಕೊಂಡು ಸ್ಟ್ರೈಟಾಗಿದೆ ಲೆಂತನ್ನು ಕಟ್ ಮಾಡ್ಕೊಳ್ಳೋಣ. ವಿಡ್ತು ಕಂಡಿಡ್ದಾಗಿದೆ ನಮಗೆ. ಈಗ ಇದಿಷ್ಟನ್ನು ಕಟ್ ಮಾಡಿಕೊಂಡು ನಾವು ಫೋಲ್ಡಿಂಗ್ ಮಾಡಿಕೊಂಡ್ರೆ ಆಯಿತು. ನೋಡಿ ಇದನ್ನೇ ತೆಗೆದಿಟ್ಟು ಅದು ಕ್ರಾಸ್ ಬೆಲ್ಟ್ಗೆ ಇನ್ನೊಂದು ಏನಾದರೂ ಪೀಸ್ ಎಟ್ಕಿಲ್ಲ ಅಂದಾಗ ಅದಕ್ಕೆ ಬೇಕಾಗತ್ತೆ, ಸೈಡಲ್ಲಿ ಎತ್ತಿಟ್ಕೋಬೇಕು ಅದನ್ನು. ನೋಡಿ ಈಗ ಮುಂದೆ ಪೀಸು ಈಗ ಇಲ್ಲಿ ನೋಡಿ ಇಲ್ಲಿ ನೋಡ್ಬೋದು, ಹೀಗೆ ಈಗ ರೆಡಿ ಮಾಡಿ ಇಟ್ಕೊಂಡಿವಿ ಅಲ್ವಾ. ಈಗ ಇಲ್ಲಿ ಬಂದು ನೋಡಿ ಹದಿನೈದು ಇಂಚಿದೆ ನೋಡಿ, ಹದಿನೈದು ಇಂಚು. ಈಗ ನಾವು ಅದಕ್ಕೆ ಒಂದು ಇಂಚು ಹದಿನಾರು ಇಂಚು ಬಿಟ್ಕೋಬೇಕಾಗತ್ತೆ. ನೋಡಿ ಅಳತೆ ನೋಡಿ ಸರಿಯಾಗಿದೆ. ಈಗ ಇದಕ್ಕೆ ನಮಗೆ ಒಂದೂವರೆ ಇಂಚು ನಾವು ಮೇಲ್ಗಡೆ ಪಾರ್ಟನ್ನು ಇಟ್ಕೋಬೇಕಾಗತ್ತೆ. ಹದಿನೇಳು ಇಂಚಿದೆ, ಸಾಕಾಗತ್ತೆ. ಈಗ ಇದಿಷ್ಟಾಯಿತು, ಲೆಂತ್ ಆಗಿದೆ, ವಿಡ್ತ್ ಆಗಿದೆ. ಈ ವಿಡ್ತ್ ಆದ ನಂತರ ನೋಡಿ ಈಗ ಇಲ್ಲಿ ಇದಕ್ಕೆ ಇಲ್ಲಿ ಬರ್ಕೊಂಡಿದ್ದೀನಿ ನೋಡಿ ನಾನು, ಏನೋ ಶೋಲ್ಡರ್ ಬಂದು ಹನ್ನೊಂದಿದೆ, ನಮಗೆ ಐದೂವರೆ ಇಂಚ್ಗೆ ಆಗತ್ತೆ, ಐದೂವರೆ ಇಂಚ್ಗೆ ಆಗತ್ತೆ. ಇಲ್ಲಿ ಬಂದು ಎರಡು ಇಂಚ್ಗೆ ಆಗತ್ತೆ. ಮತ್ತು ಇಲ್ಲಿ ಹಾರ್ಮೋಲ್ ಬಂದು ಐದೂವರೆ ಇಂಚಿದೆ, ಐದೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಐದೂವರೆ ಇಂಚಿಗೆ ಒಂದು ಮಾರ್ಕ್ ಆಯಿತು. ಮತ್ತು ಒಂದು ಹಾಫ್ ಇಂಚು ಒಳಗಡೆಗೆ ತಗೊಂಡು ಈ ರೀತಿ ಹಾಕೋಬೇಕು. ಹಾಕ್ಕೊಂಡು ಇಲ್ಲಿ ಒಂದೂವರೆ ಇಂಚಿಗೆ ಒಂದು ಮಾರ್ಕು. ಮತ್ತು ಇಲ್ಲಿಂದ ನಾವು ನೋಡಿ ಕಾಣಿಸ್ತಿದೆಯಾ ಹತ್ತು ಇಂಚು, ಹತ್ತು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿ ಐದೂವರೆ ಅಂದರೆ ಎರಡು ಮುಕ್ಕಾಲು ಒಂದು ಇಂಚು ಮಾರ್ಕನ್ನು ಮಾಡಿಕೊಂಡು ಇದಿಷ್ಟನ್ನು ಈ ರೀತಿ ನೋಡಿ ಈ ರೀತಿ ತಗೋಬೇಕು. ಈಗ ಪುನಃ ಒಂದು ಹಾಫ್ ಇಂಚ್ಗೆ ಒಳಗಡೆಯಿಂದನೇ ಈ ರೀತಿ ಬಂದು ಒಂದು ಹಾಫ್ ಇಂಚ್ ಬಿಟ್ಟು ನೋಡಿ ಈ ರೀತಿ ಬಂದರೆ ನಮಗೆ ಪರ್ಫೆಕ್ಟ್ ಆಗಿರುವಂಥ ಹಾರ್ಮೋಲ್ ಸಿಗುತ್ತೆ. ಈಗ ಇಲ್ಲಿಂದ ಇಲ್ಲಿಗೆ ಬಂದರೆ ಏನಾಗುತ್ತೆ, ಏಳು ಇಂಚ್ಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಏಳು ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ನೋಡಿ ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಂಡು ಇಲ್ಲಿ ಎಷ್ಟಿದೆ, ಎರಡೂವರೆ ಇಂಚು. ನಾವು ಎರಡು ಇಂಚಿಗೆ ಮಾರ್ಕ್ ಮಾಡಿದ್ದೆ, ಇಲ್ಲಿ ಇಲ್ಲಿ ಎರಡೂವರೆ ಇಂಚಿಗೆ ತಗೊಂಡಿದ್ದೀನಿ. ಈಗ ಇಲ್ಲಿ ಬಂದು ಇಲ್ಲಿ ಒಳಗಡೆಯಿಂದನೇ ಸ್ವಲ್ಪ, ಯಾಕೆ ಅಂದರೆ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿದಾಗ ನಮಗೆ ನೆಕ್ ಅನ್ನೋದು ತುಂಬಾ ಬ್ರಾಡಾಗಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಬಂದು ನಾಲ್ಕು ಇಂಚು, ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಪುನಃ ಇಲ್ಲಿ ಒಂದು ಮೂರು ಇಂಚಿಗೆ ಒಂದು ಮಾರ್ಕು. ಈಗ ಈ ಎರಡನ್ನೂ ಸೇರಿಸ್ಕೋಬೇಕು. ನೋಡಿ ಇಲ್ಲಿವರೆಗೂ, ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿಂದ ಒಂದು ನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಈಗ ಇಲ್ಲಿವರೆಗೂ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋ ಹಾಕ್ಕೊಳ್ಳೋಣ.
ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಕ್ರಾಸಾಗಿ ಕೊಟ್ಕೊಳ್ಳೋಣ. ನೋಡಿ, ಇದು ಕ್ರಾಸ್ ಬೆಲ್ಟ್ ಆಯಿತು. ಈಗ ಇಲ್ಲಿಂದ ಒಂದು ಹಾಫ್ ಇಂಚು ಮೇಲ್ಗಡೆಗೆ ಮಾರ್ಕ್ ಮಾಡ್ಕೊಂಡು ಸ್ವಲ್ಪ ತೆಗೆದ್ರೆ ಇದನ್ನು ಈ ರೀತಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಆಯ್ತಲ್ವ. ಈಗ ಇದಾದ ನಂತರ ನಮಗೆ ಈಗ ನಮಗೆ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ವಿ ಅಲ್ವಾ, ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡಾದ ನಂತರ ಇಲ್ಲಿಂದ ಒಂದೂವರೆ ಇಂಚಿಗೆ ಒಂದು ಮಾರ್ಕು, ಇಲ್ಲಿಂದ ಒಂದೂವರೆ ಇಂಚಿಗೆ ಒಂದು ಮಾರ್ಕು, ಇಲ್ಲಿಂದ ಎರಡೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೋಬೇಕು. ಇದು ಹಾಕೊಂಡಾಗ ನಮಗೆ ನೋಡಿ, ನಮಗೆ ಇದು ಬ್ರೆಸ್ಟ್ ಪಾಯಿಂಟ್ ಬಂತಲ್ಲ, ಇದು ಸಿಗತ್ತೆ. ಇದು ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಅಳತೆ ಬ್ಲೌಸಲ್ಲಿ ಎಷ್ಟು ಟಕ್ಸ್ ಇದೆ ಅದು ನೋಡಿಕೊಂಡು ನಾವು ಅದನ್ನು ಹಾಕ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಐದೂವರೆ ಇದೆ. ನಾವು ಎರಡು ಮುಕ್ಕಾಲ್ಗೆ ಒಂದು ಗೆರೆಯನ್ನು ಹಾಕ್ಕೊಂಡು ಇಲ್ಲಿಂದ ಇಲ್ಲಿ ಎರಡೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಗೆರೆಯನ್ನು ಹಾಕ್ಕೋಬೇಕು ಇಲ್ಲಿಂದ ಈ ರೀತಿ. ಮತ್ತು ಇಲ್ಲಿಂದ ಎರಡೂವರೆ ಇಂಚಿಗೆ ನೋಡಿ, ಇಲ್ಲಿಂದ ಎರಡೂವರೆ ಇಂಚಿಗೆ ಒಂದು ಮಾರ್ಕು, ಪುನಃ ಇಲ್ಲಿಂದ ಇಷ್ಟು. ಇಲ್ಲಿ ನಮಗೆ ನೋಡಿ ವೇಸ್ಟ್ ನಮಗೆ ಸೊಂಟದ ಸುತ್ತಳತೆ ಬಂದು ಏಳುವರೆ ಇಂಚಿದೆ, ನಾಲ್ಕನೇ ಒಂದು ಭಾಗ. ನಾವು ಏಳುವರೆ ಇಂಚಿಗೊಂದು ಮಾರ್ಕನ್ನು ಮಾಡ್ಕೊಂಡ್ವಿ. ಅಲ್ಲಿಂದ ಪ್ಲಸ್ ಒಂದು ಇಂಚು ಎಂಟೂವರೆ ಇಂಚಿಗೆ ಒಂದು ಮಾರ್ಕು. ಈಗ ಇದಿಷ್ಟನ್ನು ಪಾಯಿಂಟನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಾರ್ಕನ್ನು ಹಾಕ್ಕೊಂಡಿದ್ದಾಗಿದೆ. ಈಗ ನೋಡಿ, ಇಲ್ಲಿ ಇದಿಷ್ಟು ಮಾರ್ಜಿನು ಎಕ್ಸ್ಟ್ರಾ ಒಂದು ಇಂಚು ಅವರು ಕೇಳಿದ್ದಾರೆ, ಅದಕ್ಕೋಸ್ಕರ ಮಾರ್ಜಿನ್ ಜಾಸ್ತಿ ಇದೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚು. ಈಗ ಇದಿಷ್ಟನ್ನು ಸೇರಿಸಿ ನಾವು ಮಾರ್ಕನ್ನು ಹಾಕ್ಕೋಬೇಕು. ಮತ್ತು ಇಲ್ಲಿ ನೋಡಿ, ಇಲ್ಲಿಂದ ಈ ರೀತಿ ಸ್ಕೇಲನ್ನು ಇಟ್ಕೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟು, ಒಂದು ಮೂರುವರೆ ಇಂಚುವರೆಗೂ ಇಷ್ಟು ಗೆರೆಯನ್ನು ಈ ರೀತಿ ಈ ಸ್ಟ್ರೈಟ್ ಲೈನ್ಗೆ ಏನಿದೆ ಅಷ್ಟು ನಮಗೆ ಇಲ್ಲಿಗೆ ಟಕ್ಸ್ ಬರುತ್ತೆ. ನೋಡಿ, ಪರ್ಫೆಕ್ಟ್ ಆದಂಥ ನೋಡಿದ್ರಲ್ಲ, ಪರ್ಫೆಕ್ಟಾಗಿ ಎಲ್ಲ ಕ ಮಾರ್ಕಿಂಗ್ ಆಗಿದೆ. ಈಗ ಹಿಂದೆ ನೆಕ್ಕನ್ನು ತೆಗೆಯೋಣ. ಹಿಂದೆ ನೆಕ್ ಬಂದು, ಹಿಂದೆ ನೆಕ್ ನೀವು ಯಾವ ಡಿಸೈನ್ ಬೇಕಾದರೂ ಬರ್ಕೊಂಡು ಕಟ್ ಮಾಡ್ಬೋದು. ಇಲ್ಲಿ ಹತ್ತುವರೆ ಇಂಚಿಗಿದೆ, ಹತ್ತುವರೆ ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು, ಇಲ್ಲಿಂದ ಮಾಡ್ತೀನಿ ನೋಡಿ. ಇಲ್ಲಿ ಕ್ರಾಸ್ ಬೆಲ್ಟನ್ನು ಫಸ್ಟ್ ಈ ರೀತಿ ಬಂತು, ಕ್ರಾಸ್ ಬೆಲ್ಟ್ ಬಂತು. ಈಗ ನಾವು ಫ್ರಂಟ್ ನೆಕ್ ಬಂತು. ನೆಕ್ಸ್ಟ್ ಇಲ್ಲಿ ಬಂದು ಹಾರ್ಮೋಲ್, ಹಾರ್ಮೋಲ್ ಹತ್ರ ಈ ರೀತಿ ಕಟ್ ಮಾಡ್ಕೋಬೇಕು. ಹಾರ್ಮೋಲ್ ನೀಟಾಗಿ ಬಂತು ಅಂತಂದಾಗ ಅದು ಯಾವುದೇ ಗುಪ್ಪೆ ರೀ ಗುಪ್ಪೆ ಬರುವಂಥದ್ದು, ಮುದ್ದೆ ಬರುವಂಥದ್ದು ಯಾವುದೇ ರೀತಿ ಆಗೋದಿಲ್ಲ. ನಾವೆಷ್ಟು ಕ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ತೀವಿ, ಕಟಿಂಗಲ್ಲೇ ನಮಗೆ ಮುಕ್ಕಾಲು ಪರ್ಸೆಂಟು ಕಟಿಂಗಲ್ಲೇ ಎಲ್ಲ ಇರುತ್ತೆ. ಬ್ಲೌಸೇ ಆಗ್ಬೋದು, ಏನೇ ಒಂದು ಸ್ಟಿಚ್ ಮಾಡಿ ಕಟಿಂಗಲ್ಲೇ ಇರುತ್ತೆ ಎಲ್ಲ. ಕಟಿಂಗನ್ನು ಈ ರೀತಿ ಮಾಡ್ಕೊಳ್ಳಿ, ಆಯ್ತಲ್ವ? ನೋಡಿ, ಶೇಪ್ ತೆಗಿತಾ ಇರುವಂಥದ್ದು ನಾನು ಇಲ್ಲಿ ಈಗ ತೆಗಿತಾ ಇರುವಂಥದ್ದು ಶೇಪು ನೋಡಿ. ಎರಡು ಪೀಸನ್ನು ಇಟ್ಕೊಂಡು ಶೇಪನ್ನು ತೆಗೆದು ಈಗ ಇದಾಯಿತು. ಇದಾದ ನಂತರ ಈಗ ಇಲ್ಲಿ ನೋಡಿ, ಈಗ ಬ್ಯಾಕ್ ನೆಕ್ಕನ್ನು ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ನೆಕ್ಕನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂದರೆ, ಫಸ್ಟು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ಹಾಕ್ಕೊಳ್ಳಿ. ಹಾಕ್ಕೊಂಡು ಎಷ್ಟಿದೆ, ಎರಡೂವರೆ ಮೂರು ಇಂಚ್ವರೆಗೂ ನಾವು ಬ್ರಾಡನ್ನು ತೆಗಿಬೋದು. ನೋಡಿ, ಈ ಡಿಸೈನ್ಗೆ, ಈ ಬ್ಲೌಸ್ಗೆ ಈ ರೀತಿ ಡಿಸೈನನ್ನು ನಾನು ಮಾಡ್ತಾಯಿದ್ದೀನಿ. ಒಂಥರ ಬೋರ್ಡ್ ಥರನೇ ಬರುತ್ತೆ, ಚೆನ್ನಾಗಿ ಬರುತ್ತೆ. ಈ ರೀತಿ ಡಿಸೈನನ್ನು ಮಾಡ್ತಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಬಂದು ಇಲ್ಲಿಂದ ಈ ರೀತಿ ಬಂತು. ಈಗ ನೋಡಿ, ಈ ಡಿಸೈನು ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಚೆನ್ನಾಗಿ ಬರುತ್ತೆ ಡಿಸೈನು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ ನಾನು ಈ ರೀತಿ ಡಿಸೈನನ್ನು ಮಾಡಿರುವಂಥದ್ದು ಕಟಿಂಗಲ್ಲಿ. ಈಗ ಆಲ್ಮೋಸ್ಟ್ ಈ ಕಟಿಂಗೆಲ್ಲ ಮುಗಿದಿದೆ ನೋಡಿ. ಈ ಈ ರೀತಿ ಡಿಸೈನನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಕ್ರಾಸ್ ಬೆಲ್ಟ್ ಆಗಿದೆ ನೋಡಿ, ಕ್ರಾಸ್ ಬೆಲ್ಟ್. ಮತ್ತು ಇಲ್ಲಿ ನೋಡ್ಬೋದು ಫ್ರಂಟ್ ಪಾರ್ಟ್ ಮತ್ತು ಸ್ಲೀವ್ಸು ರೆಡಿ ಇದೆ ಈಗ ನಿಮಗೆ. ನೋಡಿ, ಸ್ಲೀವ್ಸು ಎಲ್ಲ ರೆಡಿ ಇದೆ. ನ ನಲವತ್ತು ಎದೆ ಸುತ್ತಳತೆಯ ಬ್ಲೌಸು ತುಂಬಾ ಎಲಿಗೆಂಟಾಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಸ್ಟಿಚಿಂಗ್ ಮಾಡಿದ್ರಂತೂ ಅಸ್ಸಮ್ ನೀಟಾಗಿ ಬರುತ್ತೆ ಬ್ಲೌಸು. ಈ ರೀತಿಯೇ ಫಾಲೋ ಮಾಡಿ ಯಾವುದೇ ಪ್ರಾಬ್ಲಮ್ ಇಲ್ಲದಂತೆ ನೀವು ಬ್ಲೌಸನ್ನು ಹೊಲಿಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.